ಇವತ್ತು ನಾವು ನೋಡ್ತಾ ಇದ್ದೀರಿ ಕರ್ನಾಟಕದಲ್ಲಿ ಒಂದು ವರ್ಷದ ಸಾಧನೆ. ನಮ್ಮ ರಾಹುಲ್ ಗಾಂಧಿ ಅವರು ಹೇಳ್ದಂಗೆ 25,000 ಕೋಟಿ ದಲಿತರ ಹಣ ಟಕ ಟಕ್ ಅಂತ ಮಾಯ ಆಗೋಯ್ತು. ಎಲ್ಲಿಗೋಯ್ತು ಗೊತ್ತಿಲ್ಲ, ಯಾರಿಗೆ ಹೋಯ್ತು ಗೊತ್ತಿಲ್ಲ, ಏನು ಯೂಸ್ ಮಾಡಿದ್ರು ಇನ್ನೂ ಹೇಳಿಲ್ಲ. ಇವತ್ತು ಅಧಿಕಾರಿಗಳು ಟಕ ಟಕ್ ಅಂತ ಸತ್ತೋಗ್ತಾ ಇದ್ದಾರೆ. ಇವತ್ತು ಬಿತ್ತನೆ ಬೀಜದ ಬೆಲೆ ಟಕ ಟಕ್ ಅಂತ 70% ಜಾಸ್ತಿ ಆಗೋಯ್ತು. SLC ಫಲಿತಾಂಶ ಟಕ ಟಕ್ ಅಂತ ಬಿದ್ದೋಯ್ತು, 30% ಕೆಳಗಡೆ ಬಿದ್ದೋಯ್ತು. ಕ್ರೈಮ್ ರೇಟ್ ಟಕ ಟಕ್ ಅಂತ ಏರ್ಬಿಡ್ತು 40%. ಕೋಮುವಾದನೆ, ಭಯೋತ್ಪಾದನೆ ಟಕ ಟಕ್ ಅಂತ ಎದೊಳ್ತು. ಬಾಂಬ್ ಬೀಳೋ ಅಂಥದ್ದು ಟಕ ಟಕ್ ಅಂತ ಜಾಸ್ತಿ ಆಯಿತು. ಇದು ರಾಹುಲ್ ಗಾಂಧಿಯವರ ಟಕ ಟಕ್ ಮಾಯಾ ಮಂತ್ರ. ಇದನ್ನು ಕಾಂಗ್ರೆಸ್ ಅವರು ಫಾಲ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಕಾಂಗ್ರೆಸ್ಗೆ ನಮ್ಮ ಪ್ರಶ್ನೆಗಳು, ಡೆತ್ ನೋಟಲ್ಲಿ ಸಚಿವರ ಹೆಸರಿದೆ, ಆದರೂ ನಿಮ್ಮ ಕೈ ಚಳಕದಲ್ಲಿ FIRನಲ್ಲಿ ಅವರ ಹೆಸರನ್ನು ಏಕೆ ಉಲ್ಲೇಖ ಮಾಡಿಲ್ಲ? ನಮ್ಮ ಪ್ರಶ್ನೆ. ಡೆತ್ ನೋಟಲ್ಲಿ ಮಂತ್ರಿಯ ಹೇಳಿದ್ದಾರೆ ಮಂತ್ರಿ ಅಂತೇಳಿ, FIRನಲ್ಲಿ ಅವರ ಹೆಸರು ಯಾಕಿಲ್ಲ? ಪ್ರಶ್ನೆ ಒಂದು. ಎರಡು, ಪ್ರಶ್ನೆ ಎರಡು, FIRನಲ್ಲಿ ಹೆಸರಿರುವ 187 ಕೋಟಿ ಗುಳುಂ ಮಾಡಿದಂಥ ಅಧಿಕಾರಿಗಳನ್ನು ಇದುವರೆಗೆ ಯಾಕೆ ಬಂಧಿಸಿಲ್ಲ? ಯಾಕೆ ಬಂಧಿಸಿಲ್ಲ? ಅವರೆಲ್ಲ ಅವಾಗೆ ಬೇಲ್ಗೋಸ್ಕರ ಅಲಿತಾ ಇದ್ದಾರೆ ಎಲ್ಲರೂ ಕೂಡ. 187 ಕೋಟಿ ಏನೋ 20,000 30,000ದವ್ರನ್ನೇ ಹಿಡಿದು ಜೈಲ್ಗೆ ಹಾಕ್ಬಿಟ್ಟಿದ್ದೀರ ಭಾಳಷ್ಟು ಜನ, ನಾನು ನೋಡಿದ್ದೀನಿ. 187 ಕೋಟಿ ನುಂಗಿರೋರಿಗೆ ಇದುವರೆಗೂ ಆರಾಮಾಗಿ ಓಡಾಡ್ತಾವ್ರಲ್ಲ, ಯಾಕೆ ಅವರನ್ನು ಬಂಧಿಸಿಲ್ಲ? ಮೂರನೇ ಪ್ರಶ್ನೆ, ಅವ್ರನ್ನ ಬಂಧಿಸಿದ್ರೆ, ಯಾಕಂದ್ರೆ ನೀವೇ ಹೇಳಿ ಹಾಕ್ಸಿರೋದಲ್ಲ ಅಕೌಂಟ್ಗೆ, ನೀವೇ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿರೋದಲ್ವ, ಅದಕ್ಕೆ ನಿಮ್ಮ ಬಂಧಿಸಿದ್ರೆ ನಿಮ್ಮ ಬಂಡವಾಳ ಬಯಲಾಗುತ್ತಾ? ಕಾಂಗ್ರೆಸ್ಸಿನ ಬಂಡವಾಳ. CIDಗೆ ಯಾಕೆ ಕೊಟ್ರಿ? Congress investigation department, CID, Congress investigation department ಸಾಕ್ಷ್ಯ ನಾಶ ಮಾಡೋಕ್ಕೆ ಕೊಟ್ರ? ನಮ್ಮ ನಾಯಕರು ಹೇಳ್ತಾ ಇದ್ರು, ದಿಲ್ಲಿ ಹೈಕಮಾಂಡ್ಗೆ ಕರ್ನಾಟಕ ATM ಅಂತು. ಸ್ಪಷ್ಟ ಪುರಾವೆ ಕೇಳಿದ್ರಿ.
ಸಿದ್ದರಾಮಯ್ಯನವರೇ, ಪುರಾವೆ ಕೇಳಿದ್ರಿ, ನಾವು ಲೂಟಿ ಹೊಡೆದಿರೋದಕ್ಕೆ ನಿಮ್ಮ ಹತ್ರ ಏನಾದರೂ ಇದ್ದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಿ. ನಾನೇನಾದರೂ ಟ್ರಾನ್ಸ್ಫರ್ ದಂಧೆಯಲ್ಲಿ ಕಮಿಷನ್ ಹೊಡೆದಿದ್ರೆ, ಏನಾದರೂ ಮಾಡಿದರೆ ನನ್ನ ರಾಜೀನಾಮೆ ಕೊಡ್ತೀರಿ ಅಂತ ಹೇಳಿದ್ರಿ. ರಾಜೀನಾಮೆ ಯಾವಾಗ ಕೊಡ್ತೀರಾ ಮುಖ್ಯಮಂತ್ರಿಗಳೇ? ನಾಲ್ಕನೇ ಪ್ರಶ್ನೆ, ಮೃತ ಅಧಿಕಾರಿಗಳ ಮನೆಯಲ್ಲಿ ಲ್ಯಾಪ್ಟಾಪ್, ಪೆನ್ ಡ್ರೈವ್ ಇದನ್ನು ಕದ್ದು ಮುಚ್ಚಿಟ್ಟಿದ್ದೇಕೆ? ಅದನ್ನು ಸಾರ್ವಜನಿಕವಾಗಿ ಬಯಲಾಗಬೇಕಾಯ್ತಲ್ಲ, ಏನು ಇಟ್ಟಿದ್ದಾರೆ ಅಂತ ಯಾಕೆ ಮುಚ್ಚಿ ಎತ್ಕೊಂಡೋದ್ರಿ? ಅದರಲ್ಲೇನಿದೆ ಬಹಿರಂಗಪಡಿಸಿ. ಇದು ನಮ್ಮ ಪ್ರಶ್ನೆ ಅವ್ರಿಗೆ.